ಬಿ ಜೆ ಪಿ ಯಾರೀ ತೀರ್ಮಾನ ಮಾಡೋಕ್ಕೆ ಫಸ್ಟು ಅವರಿಗೆ ರಾಜ್ಯಾಧ್ಯಕ್ಷರು ಯಾರು ಲೀಡರ್ ಆಫ್ ಅಪೋಸಿಷನ್ ಯಾರು ಮತ್ತು ಇವರಿಬ್ಬರು ಸಮನ್ವಯ ನೋಡ್ಕೊಳೋಕೇಳಿ ಬಿ ಜೆ ಪಿ ಅವರೇ ಒಡೆದ ಮನೆ ಆಗಿದೆ ಬಿ ಜೆ ಪಿಯವರ ಮನೆ ನೂರು ಬಾಗಿಲಾಗಿದೆ ಅವರು ಅವ್ರ ಬಣ ನೋಡ್ತಾ ಇದ್ರೆ ಎಲ್ಲಿಂದ ಅವರು ಪಾದಯಾತ್ರೆ ಮಾಡ್ಬೇಕಂತ ಅವರಿಗೆ ಗೊತ್ತಾಗ್ತಾ ಇಲ್ಲ ನಾನು ನಿನ್ನೆನೂ ಸಲಹೆ ಕೊಟ್ಟೆ ಈ ಎಲ್ಲ ಬಣಗಳು ದಿಲ್ಲಿ ಚಲೋ ಯಾತ್ರೆ ಮಾಡಿ ಪಾದಯಾತ್ರೆ ಜ ಅವಶ್ಯಕತೆ ಇಲ್ಲ ಓಕೆ ಬಿ ಜೆ ಪಿ ಯಾರೀ ತೀರ್ಮಾನ ಮಾಡೋಕ್ಕೆ ಫಸ್ಟು ಅವರಿಗೆ ರಾಜ್ಯಾಧ್ಯಕ್ಷರು ಯಾರು ಲೀಡರ್ ಆಫ್ ಆಪೋಸಿಷನ್ ಯಾರು ಮತ್ತು ಇವರಿಬ್ಬರು ಸಮನ್ವಯ ನೋಡ್ಕೊಳಕ್ಕೆ ಹೇಳಿ ಬಿ ಜೆ ಅವರೇ ಒಡೆದು ಮನೆ ಆಗಿದೆ ಬಿ ಜೆ ಪಿಯವರ ಮನೆ ನೂರು ಬಾಗಿಲಾಗಿದೆ ಅವರು ಅವ್ರ ಬಣ ನೋಡ್ತಾ ಇದ್ರೆ ಎಲ್ಲಿಂದ ಅವರು ಪಾದಯಾತ್ರೆ ಮಾಡ್ಬೇಕಂತ ಅವರಿಗೆ ಗೊತ್ತಾಗ್ತಾ ಇಲ್ಲ ನಾನು ನಿನ್ನೇನು ಸಲಹೆ ಕೊಟ್ಟೆ ಈ ಎಲ್ಲ ಬಡಗಳು ದಿಲ್ಲಿ ಚಲೋ ಯಾತ್ರೆ ಮಾಡಿ ಪಾದಯಾತ್ರೆ ಜ ಅವಶ್ಯಕತೆ ಇಲ್ಲ ಓಕೆ ತ್ಯಾಂಕ್ ಯು